ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಭಾಗ್ಯ ಎಂಟ್ರಿ ಆಗೋದ್ರ ಜೊತೆಗೆ ಇದಕ್ಕೆ ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗ್ತಾ ಇದೆಯಾ ಅಥವಾ ಶ್ರೇಷ್ಠಾಗಿ ಎಲ್ಲರ ಮೇಲೆ ಕೂಡ ಅನುಮಾನ ಬಂದೇ ಬಿಡ್ತಾ? ಏನಾಯ್ತಪ್ಪ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಕೆಳಗಡೆ ಪೆಟ್ಟಾಗಿ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಕ್ಕಂಥ ಅಜ್ಜಿನ ವಿಚಾರ ನೋಡ್ತಿದ್ದಾರೆ. ಈ ಕಡೆ ಅಜ್ಜಿಗೆ ತುಂಬಾ ಪೆಟ್ಟಾಗಿದೆ, ಮೊದಲು ಹಣ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಬನ್ನಿ ಅಂತ ಹೇಳ್ತಿದ್ರೆ, ಈ ಕಡೆ ನೀವೇನು ಯೋಚನೆ ಮಾಡಬೇಡಿ, ನಾನು ಆರಾಮಾಗಿ ಮನೆಗೆ ಹೋಗ್ತೀನಿ, ಏನಿಲ್ಲ, ಆಯಿಂಟ್ಮೆಂಟ್ ಹಾಕ್ಕೋತೀನಿ, ನಿನ್ಗೆ ಯಾಕಮ್ಮ ತೊಂದರೆ ಅಂತ ಹೇಳ್ತಿದ್ದಾರೆ ಅಜ್ಜಿ. ಏನಜ್ಜಿ, ನನ್ನ ತೊಂದರೆ ಬಗ್ಗೆ ನೀವು ಮಾತಾಡಬೇಡಿ, ನನಗೇನೂ ಕೂಡ ತೊಂದರೆ ಇಲ್ಲ, ಇದನ್ನು ಹೀಗೆ ಆಯಿಂಟ್ಮೆಂಟ್ ಹಾಕಿದ್ರೆಲ್ಲ ವಾಸಿ ಆಗೋದಿಲ್ಲ, ನಿಮಗೆ ವಯಸ್ಸಾಗಿದೆ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಬನ್ನಿ ಅಂತ ಹೇಳಿ ಭಾಗ್ಯ ಹಠ ಮಾಡಿ ಅಜ್ಜಿನ ಕರ್ಕೊಂಡು ಹೋಗ್ತಿದ್ದಾರೆ. ಜೊತೆಗೆ ಆಟೋ ಡ್ರೈವರ್ ಅಣ್ಣಂಗೆ ಇಲ್ಲಿ ಏನಾದರೂ ಒಂದು ಹತ್ರದಲ್ಲಿ ಹಾಸ್ಪಿಟಲ್ ಇದೆಯಾ, ಸ್ವಲ್ಪ ಹೊತ್ತು ಕಾರಿ, ನಿಮಗೆ ನಾನು ದುಡ್ಡು ಕೂಡ ಕೊಡ್ತೀನಿ ಅಂದಾಗ, ಏನಮ್ಮ ಹೇಳ್ತಿದ್ಯಾ, ಇಲ್ಲೇ ಹತ್ರದಲ್ಲಿ ಹಾಸ್ಪಿಟಲ್ ಇದೆ, ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂದಮೇಲೆ ನಾನು ಕಾಯ್ದೆ ಇರ್ತೀನ, ಖಂಡಿತ ಕಾಯ್ತೀನಿ ಬನ್ನಿ ಅಂತ ಹೇಳಿ ಅಲ್ಲಿ ಭಾಗ್ಯ ಮತ್ತು ಆಟೋ ಡ್ರೈವರ್ ಇಬ್ಬರು ಕೂಡ ಸೇರಿಕೊಂಡು ಅಜ್ಜಿನ ಹಾಸ್ಪಿಟಲ್ ಕಡೆ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಸುಂದ್ರಿ ಶ್ರೇಷ್ಠನ ಕರ್ಕೊಂಡಿದ್ದೆ ಆ ಆಲದ ಮರದ ಹತ್ರ ಬರ್ತಾರೆ. ಆಲದ ಮರದ ಹತ್ರ ಆಲ್ರೆಡಿ ಇಲ್ಲಿ ಚಿಂಗ್ ಪಾಂಗ್ ಸ್ವಾಮೀಜಿ ಹಾಗೆ ಪೂಜಾ ಇಬ್ಬರು ಕೂಡ ಸಿದ್ಧವಾಗಿದ್ದಾರೆ. ಈ ಕಡೆ ಶ್ರೇಷ್ಠ ಬರ್ತಿದ್ದಾಗೆ ಸರಿಯಾಗಿ ಕರ್ಕೊಂಡು ಬಂದಿದ್ಯೋ ಏನು ಅಥವಾ ಲೆಫ್ಟ್ ರೈಟ್ ಅಂತ ಹೇಳಿ ಇಲ್ಲೂ ಕೂಡ ಹಾದಿಗೀದಿ ತಪ್ಪಿದ್ಯಾ ಅಂದಾಗ, ಏನು ಮಾತಾಡ್ತಿದ್ಯಾ ಚಿನ್ವಿನಿ ನೀನು, ನಾನು ಸರಿಯಾಗಿರೋ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ನನ್ಗೆ ಯಾಕೋ ಡೌಟ್ ಬರ್ತಿದ್ಯಲ್ಲ, ಇದನ್ನೆಲ್ಲ ನೋಡ್ತಿದ್ರೆ ನನಗೆ ನಂಬಿಕೆನೇ ಬರ್ತಾ ಇಲ್ಲ, ಮತ್ತೆ ನಾನಾದರೂ ಎಡವಟ್ಟಾದರೆ ಮಾತ್ರ ಅಂದಾಗ, ಅಯ್ಯೋ ಏನೂ ಇಲ್ಲ ಚಿನ್ಮಿನಿ, ನೀನು ಏನೂ ಮಾಡಬೇಡ, ಸ್ವಾಮೀಜಿ ಎಂಥ ಶಕ್ತಿಶಾಲಿ ಗುರುಗಳು ಗೊತ್ತಾ, ಅವರು ಚೀನಾಯಿಂದ ಎಲ್ಲ ಮಹಾಗೋಡೆ ದಾಟ್ಕೊಂಡು ಬಂದಿದ್ದಾರೆ, ಅಲ್ಲಿ ಎಷ್ಟು ವರ್ಷ ಅವರು ಎಲ್ಲನೂ ಕೂಡ ಮಾಡಿ ಎಲ್ಲವನ್ನೂ ಕೂಡ ಗಳಿಸ್ಕೊಂಡು ಬಂದಿದ್ದಾರೆ ಗೊತ್ತಾ, ನೀನು ಅವ್ರನ್ನ ಅಂತಿಂತ ಸ್ವಾಮೀಜಿ ಅನ್ಕೋಬೇಡ, ನಿನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹಂಗೆ ಕೊಟ್ಬಿಡ್ತಾರೆ, ಜೊತೆಗೆ ನೀನು ಏನೂ ಮಾಡೋದಿಲ್ಲ, ಜಸ್ಟ್ ಅವ್ರು ಏನು ಮಾಡ್ತಾರೋ ಅದನ್ನು ಕೇಳಬೇಕು ಅಷ್ಟೆ, ಆದರೆ ನೀನು ಯಾವಾಗಲೂ ಕೂಡ ಅವರು ಕೊನೆ ತನಕ ಹೇಳೋ ತನಕ ನೀನು ಎದ್ದಂತೂ ಹೋಗುವಾಗಿಲ್ಲ ಅಂತ ಹೇಳಿದ ತಕ್ಷಣ ಏನು ನಂಗೆ ಇಷ್ಟ ಆಗಿಲ್ಲ ಅಂದರೆ ಎದ್ದು ಹೋಗ್ತೀನಿ ಅಂತಾರೆ. ಅಯ್ಯೋ ಹಾಗೆಲ್ಲ ಮಾಡಿಬಿಟ್ಟೆ ಮಾರಾಯ್ತಿ, ಈ ರೀತಿ ಎದ್ದು ಹೋದರೆ ಆಮೇಲೆ ಅಪ್ಪಿ ತಪ್ಪಿ ಬೇರೆ ಬೇರೆ ಗ್ರಹಚಾರ ಆಗ್ಬಿಡುತ್ತೆ, ನಿನ್ಗೇನು ಆಮೇಲೆ ಒಂದು ಹೋಗಿ ಎರಡು ಬಾಳೆ ಗಿಡನ ಮದುವೆ ಆಗಬೇಕಾಗತ್ತೆ, ಇದೆಲ್ಲ ಬೇಕಾ ನಿನಗೆ ಅಂತ ಹೇಳ್ತಿದ್ರೆ ನಮ್ಮಮ್ಮ ಹೇಳಿದ್ಲು, ನಾನು ಬರಲೇಬಾರ್ದಿತ್ತು, ಗ್ರಹಚಾರ ಸರಿ ಇಲ್ಲ, ಎಚ್ಚೆತ್ಕೊಂಡಿರು ಅಂತ. ಇವಳು ಮಾತನ್ನು ಕಟ್ಕೊಂಡು ಬಂದೆ, ಇನ್ನೇನು ಮಾಡೋದು, ಕರ್ಮ ಹಣೆ ಬರ, ಇನ್ನೇನಾದರೂ ಆಗ್ಬಿಟ್ರೆ ನನಗೇನೋ ನಂಬಿಕೆ ಬರ್ತಿಲ್ಲ, ಆದರೂ ಕೂಡ ಸುಮ್ಮನೆ ಇದ್ಬಿಡೋದೇ ಒಳ್ಳೇದು, ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ, ಸರಿ ಆಯಿತು ಬಾ ಅಂತ ಹೇಳ್ತಾರೆ. ನಂತರ ಸುಂದ್ರಿ ಅವರು ಶ್ರೇಷ್ಠನ ಕರ್ಕೊಂಡಿದ್ದೆ ಚಿಂಗ್ ಪಾಂಗ್ ಸ್ವಾಮೀಜಿ ಹತ್ರ ಬಂದೇ ಬಿಡ್ತಾರೆ. ಈ ಕಡೆ ಅದು ಬೇರೆ ಯಾರು ಅಲ್ಲ, ಹಿತ, ನಾವು ಹೇಳ್ದಾಗೆ ಹಿತಾನೇ ಸ್ವಾಮೀಜಿ ವೇಷ ಹಾಕೊಂಡು ನಿಂತಿದ್ರೆ ಇಲ್ಲಿ ಪೂಜಾ ಮುಖ ಮುಚ್ಕೊಂಡು ಅದೇ ಲಂಬಾಣಿ ವೇಷದಲ್ಲಿ ನಿಂತ್ಕೊಂಡಿದ್ದಾರೆ. ಈ ಕಡೆ ಈ ಎಲ್ಲೋ ನೋಡಿದ್ದೀನಲ್ಲ ಈ ಅಸಿಸ್ಟೆಂಟ್ ಸ್ವಾಮೀಜಿನ ಅಂತ ಹೇಳ್ತಿದ್ದಾರೆ ಸ್ವಾಮೀಜಿ ಅಸಿಸ್ಟೆಂಟ್ನ. ತಕ್ಷಣ ಈ ಕಡೆ ಮೂವರ್ಗೂ ಕೂಡ ಗಾಬರಿ ಆಗ್ಬಿಡುತ್ತೆ. ಈ ಕಡೆ ಪೂಜಾ ಅಂದು ಶ್ರೇಷ್ಠ ಮನೆಗೆ ಅದೇ ಡ್ರೆಸ್ ಹಾಕೊಂಡು ಬಂದಿದ್ಲು, ಹಾಗಾಗಿ ಶ್ರೇಷ್ಠಗೆ ಅನುಮಾನ ಬರ್ತದೆ. ಅದಕ್ಕೆ ಇಲ್ಲಿ ಪೂಜಾ, ಅಯ್ಯೋ ನೀವೆಲ್ಲ ನನ್ನನ್ನು ನೋಡೋಕ್ಕಾಗತ್ತೆ, ನೀವೆಲ್ಲೂ ಕೂಡ ನನ್ನನ್ನು ನೋಡೋಕ್ಕಾಗಲ್ಲ, ನಮ್ಮ ಕಡೆ ಇಂಥ ಬಟ್ಟೆ ಹಾಕ್ತಕ್ಕಂಥ ಸಾಕಷ್ಟು ಕಮ್ಯುನಿಟೀಸ್ ಇದ್ದಾವೆ, ಜೊತೆಗೆ ಈ ರೀತಿ 5-6 ಬಟ್ಟೆ ಕಲರ್ ನಾವೆಲ್ಲ ಕೂಡ ಹಾಕೋತೀವಿ, ಅಂಥದ್ರಲ್ಲೇ ನೀವು ಯಾರೋ ನೋಡಿರ್ಬೋದು ಅಂತ ಹೇಳಿ ಹಾಗೆ ಮಾತು ಮರೆಸ್ಬಿಡ್ತಾರೆ. ಹೀಗೆ ಮಾತಾಡ್ತಾ ಇದ್ರೆ ಏನು ಅನುಮಾನ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಗುರುಗಳ ಸ್ವಾಮೀಜಿ ಕಾಲ್ಗೆ ಆಶೀರ್ವಾದ ತಗೋಬೇಕು ಬಿದ್ದು ಅಂತ ಹೇಳಿದ ತಕ್ಷಣ ಈ ಕಡೆ ಶ್ರೇಷ್ಠನ ಹಾಗೆ ಮಕಾಡೆ ಮಲಗಿಸಿದ ಮುಖ ತುಂಬ ಬೂದಿ ಹಾಕ್ಬಿಡ್ತಾರೆ ಸುಂದ್ರಿ ಅವರು. ಇದರಿಂದ ಶ್ರೇಷ್ಠಗೆ ಫುಲ್ ಕೋಪ ಬಂದ್ಬಿಡುತ್ತೆ. ಈ ಕಡೆ ಸ್ವಾಮೀಜಿ ಬಾಬಾ ಕೂಡ ಹಿತ ಬಾಬಾ ವೇಷದಲ್ಲಿ ಈ ಕಡೆ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಮುಖಕ್ಕೆ ಬೂದಿಮಯ ಆಗ್ಬಿಡುತ್ತೆ. ಇದು ಯಾವುದು ಕೂಡ ಇಷ್ಟ ಆಗದೆ ಏನದಲ್ಲ, ನನ್ಗೆ ನಿಮ್ಮ ಯಾರ ಮೇಲೂ ಕೂಡ ನಂಬಿಕೆ ಬರ್ತಿಲ್ಲ, ನೀವೆಲ್ಲ ಫೇಕ್ ಅಂತ ಅನ್ನಿಸ್ತಿದ್ದೀರಾ, ಸುಮ್ಮನೆ ನಾನು ಹೋಗ್ತೀನಿ ಅಂತ ಹೇಳ್ತಿದ್ರೆ ಏನು ಶ್ರೇಷ್ಠ ಯಾಕೆ ಈ ರೀತಿ ಹೇಳ್ತಿದ್ಯಾ ಅಂತ ಸ್ವಾಮೀಜಿ ಹೇಳಿದ ತಕ್ಷಣ ನಿಮಗೆ ಗೊತ್ತು ನನ್ನ ಹೆಸರು ಶ್ರೇಷ್ಠ ಅಂತ ಕೇಳ್ತಿದ್ದಾಳೆ ಇಲ್ಲಿ ಶ್ರೇಷ್ಠ. ಅಯ್ಯೋ ಅದ ಸ್ವಾಮೀಜಿಗೆಲ್ಲ ಕೂಡ ಗೊತ್ತಿರುತ್ತೆ, ಅವ್ರು ಎಂತೆಂಥ ಚೀನಾಯಿಂದ ಆರ್ಕೊಂಡು ಬಂದಿರೋ ಸ್ವಾಮೀಜಿ ಅವರು, ಏನೇನೆಲ್ಲ ಗೊತ್ತಿರುತ್ತೆ ಗೊತ್ತಾ, ಮಹಾಗೋಡೆ ಎಲ್ಲ ಕೂಡ ದಾಟಿ 7 ವರ್ಷ ಒಂದೇ ಕಾಲಲ್ಲಿ ನಿಂತ್ಕೊಂಡು ತಪಸ್ಸು ಮಾಡಿ ಏನೇನೆಲ್ಲ ವಿದ್ಯೆ ಕಲ್ತಿದ್ದಾರೆ, ಜೊತೆಗೆ ಕುಂಗ್ ಫುಂಗ್ ಕೂಡ ಕಲ್ತಿದ್ದಾರೆ ಅಂತ ಸುಂದ್ರಿ ಹೇಳ್ತಿದ್ದಾಗ ಏನಪ್ಪ ಮಾಡೋದು ಅಂತ ಹೇಳಿ ಇಲ್ಲಿ ಹಿತ ಕುಂಗ್ಫು ಮಾಡೋಕೆ ಸಿದ್ಧವಾಗ್ಬಿಡ್ತಾರೆ. ಕುಂಗ್ಫು ಮಾಡೋ ಪಂಚಲಿ ಈ ಕಡೆ ಶ್ರೇಷ್ಠ ಏನಿದು ಸ್ವಾಮಿಗಳು ಕುಂಗ್ಫುನ ಅಂತದಾಗಿ, ಹೌದು ನಿಮ್ಮಂಥವರೆಲ್ಲ ತಲಾಟೆ ಮಾಡೋ ಬಂದಾಗ ಭಕ್ತಾದಿಗಳಿಗೆ ಕುಂಫು ತೋರಿಸೋದಕ್ಕೆ ಅಂತ ಒಂದು ಪಂಚ್ ಕೊಟ್ಟೆ ಬಿಡ್ತಾರೆ ಸುಂದ್ರಿ. ಮೈ ಗಾಡ್, ಕನಸನ್ನೇ ಕಾಣ್ಬಿಡ್ತಾರೆ ಈ ಕಡೆ ಹಿತ ಸಾರಿ ಶ್ರೇಷ್ಠ. ನಂತರ ಈ ಕಡೆ ಮತ್ತೆ ಈ ಥರ ಎಲ್ಲ ಮಾತನಾಡಬಾರ್ದು ಅಂತ ಪೂಜಾ ಹೇಳ್ತಿದ್ದಾಗೆ ಕ್ಷಮೆ ಕೇಳಿ ಕಾಲಿಗೆ ಬಿಡಿ ಅಂತ ಹೇಳ್ತಿದ್ದಾಗೆ ಮತ್ತೆ ಮತ್ತೆ ಬೂದಿಗೆ ಹಾಕಿ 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 ಶ್ರೇಷ್ಠನ ರುಬ್ಬಿ ರುಬ್ಬಿ ಮುಖ ಎಲ್ಲ ಬೂದಿ ಮಾಡಿಬಿಡ್ತಾರೆ. ಫೈನಲಿ ಇಲ್ಲಿ ನಾನಿಂದ ಹೋಗ್ಬಿಡ್ತೀನಿ ಅಂದರೆ ಹೇಗೆ ಹೋಗ್ತೀರಾ, ಸೊಲ್ಯೂಷನ್ ಬೇಡವಾ, ನಿನ್ನ ಮದುವೆ ವಿಷಯಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಿದೆ ಅಲ್ವಾ, ನಿನಗೆ ಬಾಳೆದಿಂಡಂದು ಪರಿಹಾರ ಹೇಳಿದಾರಲ್ವಾ ಅಂತಿದ್ದಾಗ ಇದೆಲ್ಲ ಹೆಂಗೆ ಗೊತ್ತು ಸುಂದ್ರಿನೇ? ಈ ಕಡೆ ಇದನ್ನೆಲ್ಲ ನೀನೇ ಹೇಳಿದ್ಯಾ ಅನ್ಸುತ್ತಲ್ವ ಸುಂದ್ರಿ ಅಂದದಕ್ಕೆ ನಾನು ಯಾಕೆ ಮಾಡಲಿ, ಅವರು ತುಂಬ ಧ್ಯಾನ ಮಾಡಿರೋರು, ಅವ್ರಿಗೆಲ್ಲ ಕೂಡ ಗೊತ್ತಾಗುತ್ತೆ, ದಿವ್ಯ ಶಕ್ತಿ ಇದೆ ಗೊತ್ತಾ ಅಂತ ಹೇಳ್ತಾರೆ. ಬಟ್ ಇದು ಯಾವುದನ್ನು ಕೂಡ ನಂಬೋಕೆ ಆಗ್ತಾನೇ ಇಲ್ಲ ಶ್ರೇಷ್ಠಾಗೆ. ಬಟ್ ಇವರಂತೂ ಹುರಿದು ಹುರಿದು ಮುಕ್ಕಾಗ್ತಿದ್ದಾರೆ. ಈ ಕಡೆ ಹಿತ ಅಂತೂ ಪೂಜಾ ಹತ್ರ ಇನ್ನೂ ಏನು ಭಾಗ್ಯ ಬರಲೇ ಇಲ್ವಲ್ಲ, ಕಾಲ್ ಮಾಡು ಅಂದಾಗ ನಾನು ಮಾಡಿದೆ, ಮನೆಯಿಂದ ಹೊರಟಿದ್ದೀನಿ ಅಂದು ಇಷ್ಟೊತ್ತಿಗೆ ಬರಬೇಕಿತ್ತು, ನಾನೇ ಕಾಲ್ ಮಾಡಿದ್ರೆ ಮುಗೀತು ಕತೆ, ಅಕ್ಕ ಖಂಡಿತ ಬಿಡೋದಿಲ್ಲ ಅಂತ ಹೇಳಿದಾಗ ಸರಿ ಆಯಿತು ನಾನೇ ಕಾಲ್ ಮಾಡ್ತೀನಿ ಅಂತ ಹಿತ ಹೇಳೋದಕ್ಕೆ ನೀವು ಹೇಗೆ ಮಾಡ್ತೀರಾ, ಶ್ರೇಷ್ಠ ಇಲ್ಲೇ ಇದ್ದಾಳಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಶ್ರೇಷ್ಠನಂತೂ ರುಬ್ಬಿ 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 ಬಿಸಾಕ್ತಿದ್ದಾರೆ. ಈ ಕಡೆ ಆಶೀರ್ವಾದ ತಗೋ ಆಶೀರ್ವಾದ ತಗೋ ಅಂತ ಬೂದಿ ಮೇಲೆ ಮುಖ ಹಾಕೋದು, ಒತ್ತಾಡಿಸೋದು, ಈ ಕಡೆ ಹುಚ್ಚಿಡ್ದು ಹೋಗಿದೆ ಶ್ರೇಷ್ಠಾಗೆ ಆಲ್ರೆಡಿ. ಆದರೆ ಇನ್ನೂ ಕೂಡ ಭಾಗ್ಯ ಬರಲೇ ಇಲ್ಲ. ಓ ಮೈ ಗಾಡ್, ಭಾಗ್ಯ ಬರೋಷ್ಟರಲ್ಲಿ ಇವರು ಮೇಂಟೈನ್ ಮಾಡಬೇಕು, ಅಲ್ಲಿ ತನಕ ಮೇಂಟೈನ್ ಮಾಡೋದು ಕಷ್ಟ ಆಗ್ತದೆ. Because ಪದೇ ಪದೇ ಶ್ರೇಷ್ಠನ ಏನು ಹೇಳೋಕ್ಕಾಗತ್ತೆ? ಪದೇ ಪದೇ ಕೇಳ್ತಿದ್ದಾಳೆ ಅವಳು, ಬಟ್ ಇನ್ನೂ ಕೂಡ ಪರಿಹಾರ ಸಿಗ್ತಾನೇ ಇಲ್ಲ. ಇಲ್ಲಿ ಶ್ರೇಷ್ಠ ಅಂತೂ ಫುಲ್ ಉರ್ತೋಗ್ತಿದ್ದಾಳೆ, ಅನುಮಾನ ಬರ್ತದೆ. ಬಟ್ ಭಾಗ್ಯ ಮಾತ್ರ ಇನ್ನೂ ಬಂದಿಲ್ಲ. Because ಭಾಗ್ಯ ಅಜ್ಜಿನ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿ ಟ್ರೀಟ್ಮೆಂಟ್ ಆಗಬೇಕು, ನಂತರ ಅಜ್ಜಿನ ಮನೆಗೆ ಬಿಡಬೇಕು. ಅಷ್ಟರಲ್ಲಿ ಭಾಗ್ಯ ತದನಂತರ ಇಲ್ಲಿ ಆಲದ ಮರದ ಹತ್ರ ಬರಬೇಕು. ಅಷ್ಟರಲ್ಲೂ ಕೂಡ ಇನ್ನೂ ಅಲ್ಲೇ ಉಳಿಸ್ಕೊಂಡಿರ್ತಾರೆ ಶ್ರೇಷ್ಠನ. ಶ್ರೇಷ್ಠ ಕಣ್ಮುಂದೆ ಬಿದ್ದೇ ಬಿಡ್ತಾಳೆ ಈ ಕಡೆ ಭಾಗ್ಯಗೆ. ಈ ಕಡೆ ಅವಳ ಮುಂದೆ ಏನಾದರೂ ನಿಂತ್ಕೊಂಡಿದ್ದೆ ಇಲ್ಲಿ ಶ್ರೇಷ್ಠ ಮದುವೆ ಆಗಿರೋ ಹುಡುಗನ ಮದುವೆ ಆಗ್ತಿದ್ದಾಳೆ, ಎರಡು ಮಕ್ಕಳಿದೆ ಅಂತ ಎಲ್ಲ ಕೂಡ ವಿಷಯನ ಮುಟ್ಟಿಸೋ ಹಾಗೆ ಹೇಳ್ತಾರೆ. ಹಿತ ಮತ್ತು ಪೂಜಾ ಸೇರಿಕೊಂಡಿದ್ದೆ, ಅವರ ಪ್ಲ್ಯಾನೇ ಅದಾಗಿರೋದ್ರಿಂದ ಭಾಗ್ಯ ಇದನ್ನು ಕೇಳಿಸ್ಕೊಂಡಿದ್ದೆ ಶ್ರೇಷ್ಠಗೆ ಗ್ರಹಚಾರ ಬಿಡಿಸ್ತಾರೆ. ಅಥವಾ ಪೂಜಾ ಭಾಗ್ಯ ಬರುವಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಶ್ರೇಷ್ಠ ಕೋಪ ಮಾಡಿಕೊಂಡು ಹೋಗಿದ್ದು ಜಾಗನೇ ಖಾಲಿ ಆಗಿರತ್ತಾ, ಅವರ ಪ್ಲ್ಯಾನ್ ಫ್ಲಾಪ್ ಆಗಿರತ್ತಾ, ಏನಾಗ್ಬೋದು? ಇಲ್ಲಿ ಅಜ್ಜಿ ಸಿಕ್ಕಿದ್ದಾರೆ ಅಂದರೆ ಕತೆ ಬೇರೆ ಟ್ವಿಸ್ಟ್ ತಗೋತಾ ಇದೆ ಅನ್ಸುತ್ತೆ. ಹಾಗಾಗಿ ಭಾಗ್ಯ ಬರೋಕ್ಕೂ ಮುನ್ನ ಗುರುಗಳು ಹೋಗಿದ್ರು ಹೋಗಿರ್ಬೋದು, ಅವರ ಪ್ಲ್ಯಾನ್ ಫ್ಲಾಪ್ ಆಗಿರ್ಬೋದು, ಪೂಜಾ ಪ್ಲ್ಯಾನ್. ಹಾಗಿದ್ರೆ ಏನೆಲ್ಲ ಆಗುತ್ತೆ, ಏನಾಗಬಹುದು? ಈ ಕಡೆ ತಾಂಡವ್ಗಂತೂ ಯಾವ ಕಡೆಯಿಂದ ಆದರೂ ಕೂಡ ಇಲ್ಲಿ ಸಿಕ್ಕಾಕೊಳ್ಳೋದಂತೂ ಶತಸಿದ್ಧ. ಶ್ರೇಷ್ಠ ತಾಂಡವ್ ಮದುವೆ ಆಗುತ್ತೋ ಬಿಡುತ್ತೋ, ಬಟ್ ಅದ್ರ ಒಳಗಂತೂ ಭಾಗ್ಯ ಕೈಗೆ ಸಿಕ್ಬೀಳೋ ಸಾಧ್ಯತೆ ಸಾಕಷ್ಟಿದೆ. ಮದುವೆ ಮದುವೆ ಅಂತ ಹೇಳಿ ಇನ್ನೂ ಕೂಡ ಮದುವೆ ದಿನಾನೇ ಬಂದಿಲ್ಲ. ಹಾಗಿದ್ರೆ ಮದುವೆ ದಿನ ಬರೋದ್ರ ಒಳಗಡೆ ತಾಂಡವ್ ಶ್ರೇಷ್ಠ ಇಬ್ಬರ ಸಂಬಂಧ ಭಾಗ್ಯ ಮುಂದೆ ಬಟಾ ಬಯಲಾಗತ್ತಾ ಅಥವಾ ಮದುವೆ ದಿನಾನೇ ಬಟಾ ಬಯಲಾಗತ್ತಾ? ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳು ತಗೊಳ್ಳೋದ್ರ ಜೊತೆಗೆ ಇಲ್ಲಿ ಭಾಗ್ಯ ಇವ್ರೆಲ್ಲರನ್ನ ಕೂಡ ಶ್ರೇಷ್ಠ ತಾಂಡವ್ ಸಂಬಂಧನ ಹಿಡಿದಾಕ್ತಾಳ, ತನ್ನ ಜೀವನವನ್ನು ತನ್ನ ದಾರಿಲಿ ತನ್ನ ಕಪಿಮುಷ್ಟಿಗೆ ತಗೋತಾಳ. ಯಾವ ರೀತಿ ಆಗುತ್ತೆ ಕತೆ, ಯಾವ ರೀತಿ ಸಾಗುತ್ತೆ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.